ನಮಸ್ತೆ ಎಲ್ಲರಿಗೂ, welcome to Shruthi Edu Center. Friends, ಇಂದಿನ ತರಗತಿಯಲ್ಲಿ ಅಧ್ಯಾಯ 1 ಆಧಾರಗಳು, ಇದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಸಾಮಾನ್ಯ ವರ್ಗೀಕರಣದಂತೆ ಪ್ರಾಚೀನ ಭಾರತದ ಇತಿಹಾಸದ ಅವಧಿ ಎಲ್ಲಿಂದ ಎಲ್ಲಿಯವರೆಗೆ? ಉತ್ತರ: ಪ್ರಾಗಿತಿಹಾಸ ಸಂಸ್ಕೃತಿಯಿಂದ ಟರ್ಕರ ದಾಳಿಗಳವರೆಗೆ. ಭಾರತೀಯರ ಐತಿಹಾಸಿಕ ನಿರ್ಲಕ್ಷ್ಯದ ಬಗ್ಗೆ ಟೀಕಿಸಿದ ಮುಸ್ಲಿಂ ಇತಿಹಾಸಕಾರ ಯಾರು? ಉತ್ತರ: ಅಲ್ಬೆರೂನಿ. ಭಾರತದ ಐತಿಹಾಸಿಕ ಆಧಾರಗಳ ಎರಡು ಪ್ರಮುಖ ವಿಧಗಳು ಯಾವುವು? ಉತ್ತರ: ಪ್ರಾಕ್ತನ ಆಧಾರಗಳು, ಬರವಣಿಗೆಯ ಆಧಾರಗಳು. ಪ್ರಾಗಿತಿಹಾಸ ಸಂಸ್ಕೃತಿ ಮತ್ತು ಸಿಂಧೂ ನಾಗರಿಕತೆಯ ಅಧ್ಯಯನಕ್ಕೆ ಇರುವ ಪ್ರಮುಖ ಆಧಾರಗಳು ಯಾವುವು? ಉತ್ತರ: ಪ್ರಾಕ್ತನ ಆಧಾರಗಳು. ಲಿಖಿತ ಆಧಾರಗಳು ಲಭ್ಯವಿಲ್ಲದಾಗ ಇತಿಹಾಸಕಾರನ ನೆರವಿಗೆ ಬರುವ ಪ್ರಮುಖ ಆಧಾರಗಳು ಯಾವುದು? ಉತ್ತರ: ಪ್ರಾಕ್ತನ ಆಧಾರಗಳು. ಪ್ರಾಚೀನ ಭಾರತದ ಇತಿಹಾಸದ ರಚನೆಗೆ ಲಭ್ಯವಿರುವ ಬಹುಮುಖ್ಯ ಆಧಾರಗಳು ಯಾವುವು? ಉತ್ತರ: ಪ್ರಾಕ್ತನ ಆಧಾರಗಳು. ಭಾರತದಲ್ಲಿ ಪ್ರಾಕ್ತನ ಆಧಾರಗಳನ್ನು ಹೊರತೆಗೆಯುವ ಪ್ರಯತ್ನಕ್ಕೆ ಉತ್ತೇಜನ ನೀಡಿದ ಘಟನೆ ಯಾವುದು? ಉತ್ತರ: ರಾಯಲ್ ಏಷ್ಯಾಟಿಕ್ ಸೊಸೈಟಿ ಸ್ಥಾಪನೆ. ರಾಯಲ್ ಏಷ್ಯಾಟಿಕ್ ಸೊಸೈಟಿ ಸ್ಥಾಪನೆ ಮಾಡಿದವರು ಯಾರು? ಉತ್ತರ: ಸರ್ ವಿಲಿಯಂ ಜೋನ್ಸ್. ಪ್ರಾಚ್ಯ ಸಂಶೋಧನಾ ಇಲಾಖೆ ಆರಂಭವಾಗಿದ್ದು ಯಾವಾಗ? ಉತ್ತರ: 1862. ಪ್ರಾಚ್ಯ ಸಂಶೋಧನಾ ಇಲಾಖೆಯ ಮೊದಲ ಮೇಲ್ವಿಚಾರಕ ಅಧಿಕಾರಿಯಾಗಿದ್ದವರು ಯಾರು? ಉತ್ತರ: ಕನ್ನಿಂಗ್ ಹ್ಯಾಮ್. ಪ್ರಾಚೀನ ಸ್ಮಾರಕಗಳ ಸಂರಕ್ಷಣಾ ಶಾಸನ ಜಾರಿಗೆ ಬಂದದ್ದು ಯಾವಾಗ?
ಉತ್ತರ: 1906ರಲ್ಲಿ ಲಾರ್ಡ್ ಕರ್ಜನ್. ಕರ್ಜನ್ನಿಂದ ಸ್ಥಾಪಿತವಾದ ಪುರಾತತ್ವ ಇಲಾಖೆಯ ಮೊದಲ ನಿರ್ದೇಶಕರು ಯಾರು? ಉತ್ತರ: ಸರ್ ಜಾನ್ ಮಾರ್ಷಲ್. ಹರಪ್ಪ ನಾಗರಿಕತೆಯ ಬಗ್ಗೆ ನಮಗೆ ದೊರೆಯುವ ವಿವರಗಳು ಯಾವ ಪ್ರಾಕ್ತನ ಆಧಾರಗಳನ್ನು ಅವಲಂಬಿಸಿದೆ? ಉತ್ತರ: ಅವಶೇಷಗಳನ್ನು. ಹರಪ್ಪ ಮತ್ತು ಮೊಹೆಂಜೊದಾರೋ ನಗರಗಳು ಬೆಳಕಿಗೆ ಬಂದದ್ದು ಹೇಗೆ? ಉತ್ತರ: ಉತ್ಖನನದಿಂದಾಗಿ. ಶಾಸನಗಳ ಬಗ್ಗೆ ವ್ಯವಸ್ಥಿತವಾಗಿ ಅಧ್ಯಯನ ಮಾಡುವ ಶಾಖೆ ಯಾವುದು? ಉತ್ತರ: ಎಪಿಗ್ರಫಿ. ಶಾಸನಗಳು ನಂಬಿಕಾರ್ಹ ಮಾಹಿತಿಗಳ ಆಧಾರಗಳು ಎಂದವರು ಯಾರು? ಉತ್ತರ: ವಿ.ಎ. ಸ್ಮಿತ್. ಭಾರತದ ಶಾಸನಗಳಲ್ಲಿ ಬಳಕೆಯಾದ ಪ್ರಮುಖ ಭಾಷೆಗಳು ಯಾವುವು? ಉತ್ತರ: ಸಂಸ್ಕೃತ, ಪಾಳಿ, ಪ್ರಾಕೃತ, ತಮಿಳು, ತೆಲುಗು, ಕನ್ನಡ ಇತ್ಯಾದಿ. ಭಾರತದ ಶಾಸನಗಳ ರಚನೆಯಲ್ಲಿ ಬಳಕೆಯಾದ ಲಿಪಿ ಯಾವುದು? ಉತ್ತರ: ಬ್ರಾಹ್ಮಿ, ಖರೋಷ್ಠಿ. ಓದಲಾಗಿರುವ ಅತ್ಯಂತ ಪ್ರಾಚೀನ ಶಾಸನಗಳಲ್ಲಿ ಮುಖ್ಯವಾದ ಶಾಸನಗಳು ಯಾವುವು? ಉತ್ತರ: ಅಶೋಕನ ಶಾಸನಗಳು. ಭಾರತದ ಶಾಸನಗಳಲ್ಲಿ ಅತಿ ಪ್ರಾಚೀನವಾದ್ದೆಂದು ನಂಬಲಾದ ಶಾಸನ ಯಾವುದು? ಉತ್ತರ: ಸೋಗಾರ್ ಶಾಸನ. ಅಶೋಕನ ಶಾಸನಗಳ ಲಿಪಿ ಯಾವುದು? ಉತ್ತರ: ಬ್ರಾಹ್ಮಿ ಮತ್ತು ಖರೋಷ್ಠಿ. ದಕ್ಷಿಣ ಭಾರತದಲ್ಲಿ ದೊರೆತ ಅಶೋಕನ ಶಾಸನಗಳಲ್ಲಿ ಬಳಕೆಯಾದ ಭಾಷೆ ಯಾವುದು? ಉತ್ತರ: ಬ್ರಾಹ್ಮಿ ಲಿಪಿ. ಶಹಬಾಜ್ಗಿರಿ ಮತ್ತು ಮನ್ಷೇರಗಳಲ್ಲಿ ದೊರೆತ ಅಶೋಕನ ಶಾಸನಗಳ ಲಿಪಿ ಯಾವುದು? ಉತ್ತರ: ಖರೋಷ್ಠಿ. ಮಸ್ಕಿ ಶಾಸನವನ್ನು ಸಂಶೋಧಿಸಿದವರು ಯಾರು? ಉತ್ತರ: ಬೇಡನ್.
ಬೇಡನ್ ಮಸ್ಕಿ ಶಾಸನವನ್ನು ಸಂಶೋಧಿಸಿದ್ದು ಯಾವ ವರ್ಷದಲ್ಲಿ? ಉತ್ತರ: ಕ್ರಿಸ್ತಶಕ 1915ರಲ್ಲಿ. ಶಿಲಾಶಾಸನಗಳ ರಾಜ ಎಂದು ಕರೆಯಲ್ಪಟ್ಟ ದೊರೆ ಯಾರು? ಉತ್ತರ: ಅಶೋಕ. ಅಶೋಕನ ಶಾಸನಗಳನ್ನು ಮೊದಲ ಬಾರಿಗೆ ಓದಿದವರು ಯಾರು? ಉತ್ತರ: ಜೇಮ್ಸ್ ಪ್ರಿನ್ಸೆಪ್. ಗುಪ್ತರ ಕಾಲಕ್ಕಿಂತ ಮುಂಚಿನ ಬಹುತೇಕ ಶಾಸನಗಳ ಭಾಷೆ ಯಾವುದು? ಉತ್ತರ: ಪ್ರಾಕೃತ. ಗುಪ್ತರ ತರುವಾಯ ಶಾಸನಗಳ ರಚನೆಯಲ್ಲಿ ಬಳಕೆಗೆ ತಂದ ಭಾಷೆ ಯಾವುದು? ಉತ್ತರ: ಸಂಸ್ಕೃತ. ದೇವನಾಂಪ್ರಿಯ ಅಶೋಕ ಎಂಬ ಉಲ್ಲೇಖ ಒಳಗೊಂಡ ಕರ್ನಾಟಕದಲ್ಲಿ ದೊರೆತ ಶಾಸನ ಯಾವುದು? ಉತ್ತರ: ಮಸ್ಕಿ ಶಾಸನ. ಕಳಿಂಗದ ದೊರೆ ಖಾರವೇಲನ ಸಾಧನೆಗಳು, ಆಡಳಿತ ಬಗ್ಗೆ ತಿಳಿಸುವ ಶಾಸನ ಯಾವುದು? ಉತ್ತರ: ಆತಿಗುಂಪ ಶಾಸನ. ಆತಿಗುಂಪ ಶಾಸನದ ಭಾಷೆ ಯಾವುದು? ಉತ್ತರ: ಪ್ರಾಕೃತ. ಆತಿಗುಂಪ ಶಾಸನದ ಲಿಪಿ ಯಾವುದು? ಉತ್ತರ: ಬ್ರಾಹ್ಮಿ ಲಿಪಿ. ಆತಿಗುಂಪ ಶಾಸನ ದೊರೆತದ್ದು ಎಲ್ಲಿ? ಉತ್ತರ: ಭುವನೇಶ್ವರ ಬಳಿಯ ಉದಯಗಿರಿ ಬೆಟ್ಟ. ಅಲಹಾಬಾದ್ ಸ್ತಂಭ ಶಾಸನವನ್ನು ಕೆತ್ತಿಸಿದ ದೊರೆ ಯಾರು? ಉತ್ತರ: ಸಮುದ್ರಗುಪ್ತ. ಅಲಹಾಬಾದ್ ಸ್ತಂಭ ಶಾಸನವನ್ನು ಕೌಸಾಂಬಿಯಿಂದ ಅಲಹಾಬಾದ್ಗೆ ಸಾಗಿಸಿದ್ದು ಯಾರು? ಉತ್ತರ: ಫಿರೋಜ್ ಶಾ ತುಘಲಕ್. ಅಲಹಾಬಾದ್ ಸ್ತಂಭ ಶಾಸನದ ಭಾಷೆ ಯಾವುದು? ಉತ್ತರ: ಸಂಸ್ಕೃತ. 33 ಸಾಲುಗಳಿಂದ ಕೂಡಿದ ಒಂದೇ ಬೃಹತ್ ವಾಕ್ಯವನ್ನು ಒಳಗೊಂಡ ಶಾಸನ ಯಾವುದು? ಉತ್ತರ: ಅಲಹಾಬಾದ್ ಸ್ತಂಭ ಶಾಸನ.
ಇಮ್ಮಡಿ ಪುಲಕೇಶಿಯ ದಿಗ್ವಿಜಯಗಳನ್ನು ವರ್ಣಿಸುವ ಶಾಸನ ಯಾವುದು? ಉತ್ತರ: ಐಹೊಳೆ ಶಾಸನ. ಬಾದಾಮಿ ಚಾಲುಕ್ಯರ ಬಗ್ಗೆ ವಿವರಗಳನ್ನು ನೀಡುವ ಶಾಸನ ಯಾವುದು? ಉತ್ತರ: ಐಹೊಳೆ ಶಾಸನ. ಐಹೊಳೆ ಶಾಸನವನ್ನು ರಚಿಸಿದವರು ಯಾರು? ಉತ್ತರ: ರವಿಕೀರ್ತಿ. ಚಂದ್ರಗುಪ್ತ ವಿಕ್ರಮಾದಿತ್ಯನ ಬಗ್ಗೆ ವಿವರಗಳನ್ನು ನೀಡುವ ಶಾಸನ ಯಾವುದು? ಉತ್ತರ: ಮೆಹರೌಲಿ ಕಬ್ಬಿಣದ ಸ್ತಂಭ ಶಾಸನ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.